Soumya news ಕನ್ನಡಕ್ಕೆ ಸ್ವಾಗತ. ನಾನು ಸೌಮ್ಯ ರೆಡ್ಡಿ. ಕರ್ನಾಟಕದ ಮಹಾಜನ್ಗಳೇ, ನಂದಿನಿ ಹಾಲಿನ ದರ ಏರಿಕೆ ಶಾಕ್ ಸ್ವೀಕಾರಕ್ಕೆ ಸಜ್ಜಾಗಿ. ಇದೇ ಏಪ್ರಿಲ್ ಒಂದರಿಂದ ನಂದಿನಿ ಹಾಲು ಜನರ ಬಾಯಿ ಸುಡುತ್ತೆ. ನಂದಿನಿ ಹಾಲು ಲೀಟರ್ಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾಲ್ಕು ರೂಪಾಯಿ ಹೆಚ್ಚಾಗ್ತಾ ಇದೆ. ನಂದಿನಿ ಹಾಲಿನ ದರ ಹೆಚ್ಚಳದ ಪರಿಣಾಮ ಟೀ ಕಾಫಿ ಕೂಡ ಮತ್ತಷ್ಟು ದುಬಾರಿ ಆಗುತ್ತೆ. ಒಂದೇ ವರ್ಷದಲ್ಲಿ ಸರ್ಕಾರ ಎರಡನೇ ಬಾರಿ ಹಾಲಿನ ರೇಟ್ ಹೆಚ್ಚಿಸ್ತಾ ಇದೆ. ಇದಕ್ಕೆ ಸರ್ಕಾರ ಹೇಳೋದೇನ್ ಗೊತ್ತಾ? ಕೆಎಂಎಫ್ ಮತ್ತು ಹಾಲು ಒಕ್ಕೂಟ ಬಹಳ ದಿನಗಳ ಹಿಂದೆ ಐದು ರೂಪಾಯಿ ಏರಿಕೆಗೆ ಪ್ರಸ್ತಾವನೆಯನ್ನ ಇಟ್ಟಿತ್ತು. ನಾವು ಹಾಗೋ ಹೀಗೋ ಮಾಡಿ ಕೇವಲ ನಾಲ್ಕು ರೂಪಾಯಿ ಮಾತ್ರ ಹೆಚ್ಚಳ ಮಾಡ್ತಾ ಇದೀವಿ ಅಂತ ಸಮಜಾಯಿಷಿ ಕೊಡುತ್ತೆ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ನಂದಿನಿ ಹಾಲಿನ ದರ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಬಹಳ ಕಡಿಮೆ ಇದೆ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳ್ಳುತ್ತೆ. ಈಗ ಬರೋಬ್ಬರಿ ನಾಲ್ಕು ರೂಪಾಯಿ ನಂದಿನಿ ಹಾಲಿನ ದರ ಹೆಚ್ಚಳ ಮಾಡಿ ಲಾಭವನ್ನ ರೈತರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದೆ.
ಕರ್ನಾಟಕದ ಜನತೆಗೆ ಈ ಬಾರಿಯ ಯುಗಾದಿ ಬರೀ ಬೇವು ಮಾತ್ರ.
ಇಷ್ಟಕ್ಕೆ ಮುಗಿಯಲ್ಲ ಸರ್ಕಾರದ ದರ ಏರಿಕೆ ಬಿಸಿಯೇ. ಕರ್ನಾಟಕದ ಜನತೆ ಸುಧಾರಿಸ್ಕೊಳ್ಳೋಕ್ಕೂ ಟೈಮ್ ಇಲ್ಲದೆ ಇರೋ ಹಂಗೆ ಸರಣಿ ದರ ಏರಿಕೆಗೆ ಸಿದ್ಧವಾಗ್ತಾ ಇದೆ ಸರ್ಕಾರ. ಈಗ ನಂದಿನಿ ಹಾಲಿನ ದರ ಏರಿಕೆ, ಶೀಘ್ರದಲ್ಲೇ ವಿದ್ಯುತ್ ದರ ಕೂಡ ಹೆಚ್ಚಳ ಮಾಡಿ ಘೋಷಣೆ ಮಾಡುತ್ತೆ. ಹಾಗೆ ನೀರಿನ ದರ ಹೆಚ್ಚಳ ಕೂಡ ಆಗುತ್ತೆ. ಅದ್ರ ಜೊತೆಗೆ ಕಸದ ತೆರಿಗೆ ಕೂಡ ಜಾಸ್ತಿ ಮಾಡೋ ಪ್ಲಾನ್ ಇದೆ. ಈ ಹಿಂದೆ ಐವತ್ತು ಎಂ ಎಲ್ ಹಾಲನ್ನ ಜಾಸ್ತಿ ಕೊಡ್ತೀವಿ ಅಂತ ಎರಡು ರೂಪಾಯಿ ಹೆಚ್ಚಳ ಮಾಡಿತ್ತು. ಹಾಗೆ ಜನರ ಜೇಬಿಗೆ ಕತ್ರಿ ಹಾಕಿತ್ತು. ಈಗ ಮತ್ತೆ ನಾಲ್ಕು ರೂಪಾಯಿ ಹೆಚ್ಚಿಸಿ ಜನರ ಬದುಕನ್ನ ದುಸ್ತರ ಮಾಡಿದೆ. ಇಷ್ಟು ದಿನ ಬಿಟ್ಟಿ ಭಾಗ್ಯ ಕೊಟ್ಟು ಗ್ಯಾರಂಟಿ ಮಂಕು ಬೂದಿ ಎರಚಿ ಈಗ ಗ್ಯಾರಂಟಿಗೆ ಹಣ ಸಾಲದೆ ಎಲ್ಲೆಲ್ ಸಾಧ್ಯನೋ ಅಲ್ಲೆಲ್ಲ ದರ ಏರಿಕೆ ಮಾಡಿ ಬ್ಯಾಲೆನ್ಸ್ ಮಾಡೋಕ್ ಹೊರಟಿರೋ ಸರ್ಕಾರದ ಮೇಲೆ ಜನ ಸಾಮಾನ್ಯರು ಕಿಡಿ ಕಾರ್ತಾ ಇದ್ದಾರೆ. ಅದೇನೇ ಬಾಯ್ ಬಡ್ಕೊಂಡ್ರು ನಂಗೂ ಫ್ರೀ ನಿಂಗೂ ಫ್ರೀ ಅಂತ ಹೇಳಿ ಫ್ರೀ ಭಾಗ್ಯ ಪಡೆದಂತಹ ಜನರು ಈಗ ಪಶ್ಚಾತ್ತಾಪ ಪಡುವಂತಾಗಿರೋದು ಮಾತ್ರ ಸುಳ್ಳಲ್ಲ.